247ರ ಜಯಂತಿ ಹಾಗೂ 201ರ ಒಂದು ವಿಜಯೋತ್ಸವದ ನಿಮಿತ್ತವಾಗಿ ನಾವೆಲ್ಲರೂ ಇಲ್ಲಿ ಸೇರಿದ್ದೇವೆ. ಈ ಒಂದು ಭವ್ಯವಾದಂತಹ ಮೆರವಣಿಗೆ ಇವತ್ತ ಒಂದು ಇತಿಹಾಸನ ಅಂತ ನಾ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಬಿಜಾಪುರದೊಳಗ ಇಂತಹ ಒಂದು ಅಧಿಕ ಪ್ರಮಾಣದೊಳಗ ಚೆನ್ನಮ್ಮಳ ಬಗ್ಗೆ ಒಂದು ಭವ್ಯವಾದಂತಹ ಮೆರವಣಿಗೆ ಆಗಿದ್ದು ಇದೇ ಮೊದಲನೇ ಸಲ ಅಂತ ಹೇಳಿ ನನಗನ್ನಿಸ್ತದೆ. ಅದಕ್ಕ ಇದಕ್ಕೆ ಕಾರಣೀಭೂತರು ಯಾರಪ್ಪ ಅಂತಂದ್ರೆ ನೀವೆಲ್ಲ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ. ಈ ಒಂದು ಮೆರವಣಿಗೆಯೊಳಗ ಚೆನ್ನಮ್ಮಳಿಗೆ ನಮ್ಮನ್ನ ನಾವು ಸಮರ್ಪಣೆಯನ್ನ ಮಾಡಿಕೊಂಡ ಇವತ್ತ ನನಗನ್ನಿಸ್ತದೆ ಅವಳ ಆತ್ಮಕ್ಕೆ ಒಂದು ಶಾಂತಿಯನ್ನ ಕೊಟ್ಟಿವಿ ಅಂತ ಹೇಳಿ. ಯಾಕಂದ್ರೆ ದರಸಲ ಬಿಜಾಪುರದೊಳಗ ಚೆನ್ನಮ್ಮಳ ಒಂದು ಮೆರವಣಿಗೆ ಅಂತಂದ್ರ ಒಂದು 10-15 ಜನ ಸೇರಿ ಮಾಡ್ತಕ್ಕಂಥದ್ದು ಅಂತಕ್ಕಂಥ ಒಂದು ಭಾವನೆ ಇತ್ತು. ಬಟ್ ಇವತ್ತು ನೀವೆಲ್ಲರೂ ಇದಕ್ಕೆ ಒಂದು ಶಕ್ತಿಯನ್ನ ಕೊಟ್ಟ ಈ ಒಂದು ಭವ್ಯವಾದಂತಹ ಮೆರವಣಿಗೆಯನ್ನ ಯಶಸ್ವಿಗೊಳಿಸಿದ್ರಲ್ಲ, ಅದಕ್ಕೆ ಮೊಟ್ಟ ಮೊದಲಿಗೆ ನಾನು ನಿಮ್ಮೆಲ್ಲರಿಗೆ ಕೃತಜ್ಞತೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಎರಡನೇದಾಗಿ ಈ ಒಂದು ಭವ್ಯ ಮೆರವಣಿಗೆ ಯಶಸ್ವಿ ಆಗಬೇಕಾದ್ರೆ ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ದವರಿಗೆ ನಾನು ಚಿರಋಣಿಯಾಗಿದ್ದೇನೆ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ. ಹೀಗಾಗಿ ಈ ಒಂದು ಮೆರವಣಿಗೆಗೆ ಅವರು ಸಂಪೂರ್ಣವಾದಂತಹ ಬೆಂಬಲವನ್ನ ಕೊಟ್ಟು ಈ ಮೆರವಣಿಗೆಗೆ ಸಹಕಾರಿಯಾಗಿದ್ದಕ್ಕೆ ಅವರಿಗೆ ಕೂಡ ನನ್ನ ಅಭಿನಂದನೆಗಳು. ಆತ್ಮೀಯರೇ, ಇವತ್ತ ನಾವು ಮುಖ್ಯವಾಗಿ ಈ ಒಂದು ಕಿತ್ತೂರು ರಾಣಿ ಚೆನ್ನಮ್ಮಳು ಅವ ಬ್ರಿಟಿಷರ ವಿರುದ್ಧ ಹೋರಾಟವನ್ನ ಮಾಡಿ ನಮ್ಮೆಲ್ಲರಿಗೂ ಸ್ಫೂರ್ತಿಯ ಒಬ್ಬ ಸೆಲೆಯಾಗಿದ್ದಾಳೆ. ಇವತ್ತು ಈ ಮೆರವಣಿಗೆ ಒಳಗ ಜಾತಿ ಭೇದ ಧರ್ಮ ಭೇದ ಮರೆತು ಎಲ್ಲರೂ ಇದ್ರೊಳಗೆ ಭಾಗಿಯಾಗಿದ್ದಾರೆ. ಅಂದ್ರ ಈ ಒಂದು ಚೆನ್ನಮ್ಮಳ ಬಗ್ಗೆ ಪ್ರತಿಯೊಬ್ಬರಲ್ಲಿ ಒಂದು ಸ್ವಾಭಿಮಾನ ಅಭಿಮಾನ ಐತಿ ಅನ್ನೋದನ್ನ ನೀವೆಲ್ಲ ತೋರಿಸಿಕೊಟ್ಟಿದ್ದೀರಿ. ಇವತ್ತ ಈ ಒಂದು ಕಿತ್ತೂರಾಣಿ ಚೆನ್ನಮ್ಮ ಉತ್ಸವ ಸಮಿತಿ ಏನ್ ನಾವು ರಚನೆ ಮಾಡಿಕೊಂಡಿದ್ದೀವಿ, ಪ್ರತಿ ವರ್ಷನೂ ಇದಕ್ಕಿಂತಲೂ ಭವ್ಯವಾದಂತಹ ಒಂದು ಮೆರವಣಿಗೆಯನ್ನು ಮಾಡ್ತಕ್ಕಂತಹ ಒಂದು ಯೋಜನೆಯನ್ನು ನಾವು ಹಾಕೊಂಡಿದ್ದೀವಿ. ಇದರ ಜೊತೆಗೇನೆ ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಸಮಾಜಮುಖಿಯಾಗಿ ಮಾಡ್ತಕ್ಕಂತಹ ಕಾರ್ಯಗಳನ್ನು ಕೂಡ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಸೊ ಇವು ಎಲ್ಲವುಗಳು ಯಶಸ್ವಿ ಆಗ್ಬೇಕಾದ್ರೆ ಎಲ್ಲರೂ ಒಂದು ಸಹಕಾರವನ್ನು ಕೊಟ್ಟಾಗ ಮಾತ್ರ ಇದು ಸಾಧ್ಯವಾಗ್ತದೆ. ಹೀಗಾಗಿ ಈ ಒಂದು ಏನು ಕಿತ್ತೂರು ರಾಣಿ ಚೆನ್ನಮ್ಮಳ ಒಂದು ಬಿಜಾಪುರದಲ್ಲಿ ಇವತ್ತಾದಂತಹ ಒಂದು ಭವ್ಯವಾದಂತಹ ಮೆರವಣಿಗೆ ಇದು ಒಂದು ಇತಿಹಾಸ ಸೃಷ್ಟಿ ಮಾಡಿದೆ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ. ಹೀಗಾಗಿ ಈ ಒಂದು ಸಂದರ್ಭದೊಳಗ ನಾನು ಪೂಜ್ಯರ ಆಶೀರ್ವಾದವೂ ಕೂಡ ಈಗ ಮಾಡೋರಿದ್ದಾರೆ. ಹೆಚ್ಚಿನ ಸಮಯವನ್ನು ತೆಗೆದುಕೊಳ್ಳದೆ ನಾನು ಇಲ್ಲೇನು ನೀವೆಲ್ಲ ಬಂದಿದ್ದೀರಿ, ನಿಮ್ಮೆಲ್ಲರಿಗೂ ಧನ್ಯವಾದಗಳು, ಚಿರಋಣಿಯಾಗಿದ್ದೇನೆ ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಚೆನ್ನಮ್ಮ.
ವೀರರಾಣಿ ಕಿತ್ತೂರು ಚೆನ್ನಮ್ಮನವರ 247ನೇ ಜಯಂತ್ಯೋತ್ಸವದ ನಿಮಿತ್ತವಾಗಿ ಈ ವಿಶೇಷವಾದ ಮೆರವಣಿಗೆ.